ಎಲ್ರಿಗೂ ನಮಸ್ಕಾರ. ಇಂದಿನ ನಮ್ಮ ವಿಶೇಷ ಚರ್ಚೆಗೆ ನಿಮ್ಗೆಲ್ಲ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಅಹಿಂಸೆ ಬಗ್ಗೆ ಮಾತಾಡೋಣ ಅನ್ಕೊಂಡಿದೀವಿ.
ಹ್ಮ್
ಆ, ವಿಶೇಷವಾಗಿ ಜೈನ ಧರ್ಮದ ದೃಷ್ಟಿಕೋನದಿಂದ ಅದು ಇಪ್ಪತ್ತೊಂದನೇ ಶತಮಾನದಲ್ಲಿ ಹೇಗೆ ಕಾಣಿಸುತ್ತೆ ಅಂತ.
ಹ್ಮ್ ಬಹಳ ಮುಖ್ಯವಾದ ವಿಷಯ.
ಹೌದು. ನಮ್ಗೆಲ್ಲ ಅಹಿಂಸೆ ಅಂದ್ರೆ ಆ, ಸಾಮಾನ್ಯವಾಗಿ ಶಾರೀರಿಕವಾಗಿ ನೋವು ಮಾಡದೇ ಇರೋದು, ಕೊಲ್ದೇ ಇರೋದು ಅಷ್ಟೇ ಅಲ್ವಾ?
ಹ್ಮ್ ಹೆಚ್ಚಾಗಿ ಹಾಗೆ ಅನ್ಕೋತೀವಿ.
ಆದ್ರೆ ನಮ್ಮ ಯೋಚನೆಗಳೇ ಹಿಂಸೆ ಆಗ್ಲಿಕ್ ಸಾಧ್ಯನಾ?
ಖಂಡಿತ ಸಾಧ್ಯ. ಅದೇ ಜೈನ ಧರ್ಮದ ಒಂದು ವಿಶೇಷತೆ.
ಓಕೆ, ಇದಕ್ಕೊಂದು ಒಂದು ಒಗಟಿನ ಥರ ಕೇಳ್ತೀನಿ.
ಹ್ಮ್
ಒಬ್ಬ ಡಾಕ್ಟರ್ ಆಪರೇಷನ್ ಮಾಡಿ ತುಂಬಾ ಪ್ರಯತ್ನ ಪಟ್ಟು ಆದ್ರೂ ಪೇಷಂಟ್ ತೀರ್ ಹೋದ್ರೆ ಆ ಡಾಕ್ಟರ್ ಅಹಿಂಸೆ ಪಾಲಿಸ್ತಿದ್ದಾರೆ ಅಂತಾರೆ.
ಹ್ಮ್
ಆದ್ರೆ ಇನ್ನೊಬ್ಬ ದ್ವೇಷದಿಂದ ಶೂಟ್ ಮಾಡಿ ಗುರಿ ತಪ್ಪಿದ್ರೂ ಕೂಡ ಅವನು ಹಿಂಸಕಾಗ್ತಾನೆ ಅಂತ. ಇದು ಹೇಗೆ?
ಹಾ ಇದು ಕೇಳೋಕೆ ವಿಚಿತ್ರ ಅನ್ಸ್ಬೋದು, ಆದರೆ ಇದರ ಹಿಂದಿರೋದು ಉದ್ದೇಶ, ಇಂಟೆನ್ಷನ್ ಅಂತೀವಲ್ಲ, ಹ್ಮ್ ಹ್ಮ್
ಅದು ಉದ್ದೇಶ. ಓ, ಅಂದ್ರೆ ಕ್ರಿಯೆಗಿಂತ ಮುಖ್ಯನಾ? ಅದೇ ತರಹದ ಕೆಲವು ವಿಷಯಗಳನ್ನ ನೋಡೋಣ. ಆಮ್, ಡಿಜಿಟಲ್ ಜಗತ್ತಲ್ಲಿ ಅಹಿಂಸೆ ಅಂದ್ರೆ ಈ ಆನ್ಲೈನ್ ಜಗತ್ತಲ್ಲಿ, ಆಮೇಲೆ ಈ ವೈದ್ಯರ ಉದಾಹರಣೆ ತಗೊಂಡ್ವಲ್ಲ, ಆ ಥರ ವೃತ್ತಿಗಳಲ್ಲಿ ಅಹಿಂಸೆ ಅಂದ್ರೆ ಏನು?
ಹ್ಮ್ ಹ್ಮ್ ಹೌದು,
ಮತ್ತೆ ಆತ್ಮರಕ್ಷಣೆ ಮಾಡ್ಕೊಳ್ಳೋದು, ಅದು ಅಹಿಂಸೆಗೆ ವಿರುದ್ಧನಾ ಇಲ್ವಾ?
ಒಳ್ಳೆ ಪಾಯಿಂಟ್.
ಕೊನೆಗೆ ಈ ಆಧುನಿಕ ಜೀವನದ ಕಾಂಪ್ಲೆಕ್ಸಿಟಿ ಇದೆಯಲ್ಲ, ಅದಕ್ಕೂ ಒಬ್ಬ ಸನ್ಯಾಸಿಯ ಸರಳ ಜೀವನಕ್ಕೂ ಇರೋ ವ್ಯತ್ಯಾಸ, ಅದರಿಂದ ನಾವ್ ಏನ್ ಕಲಿಬೋದು ಅಂತ ನೋಡೋಣ.
ಖಂಡಿತ.
ಸರಿ, ಇದನ್ನ ಸ್ವಲ್ಪ ಡೀಪ್ ಆಗಿ ನೋಡೋಣವಾ?
ಹಾ, ಶುರು ಮಾಡೋಣ. ಈ ಭಾವ ಅಥವಾ ಉದ್ದೇಶ ಅನ್ನೋದಕ್ಕೆ ಜೈನ ದರ್ಶನದಲ್ಲಿ ಎಷ್ಟು ಮಹತ್ವ ಇದೆ ಅಂದ್ರೆ, ನಮ್ಮ ಹೊರಗಿನ ಕ್ರಿಯೆಗಿಂತ ನಮ್ಮ ಒಳಗಿನ ಸ್ಥಿತಿ, ಆ ನಮ್ಮ ಕಷಾಯಗಳು ಅಂತ ಹೇಳ್ತಾರೆ, ಅಂದ್ರೆ ಕೋಪ, ಅಹಂಕಾರ, ಮೋಸ, ಲೋಭ, ಇವುಗಳಿಂದ ನಮ್ಮ ಮನಸ್ಸು ಎಷ್ಟು ಪ್ರಭಾವಿತವಾಗಿದೆ ಅನ್ನೋದೇ ಮುಖ್ಯವಾಗುತ್ತೆ.
ಹ್ಮ್ ಹ್ಮ್ ಓಕೆ, ಅಂದ್ರೆ ಇವತ್ತಿನ ಚರ್ಚೆ ಬರೀ ಶಾರೀರಿಕ ಹಿಂಸೆ ಬಗ್ಗೆ ಅಲ್ಲ.
ಖಂಡಿತ. ಅದರ ಆಳವಾದ ಮಾನಸಿಕ, ನೈತಿಕ ಆಯಾಮಗಳನ್ನು ನೋಡೋಣ. ಇದು ಬರೀ ಏನ್ ಮಾಡಬಾರ್ದು ಅಂತಲ್ಲ, ಹೇಗೆ ಯೋಚನೆ ಮಾಡಬೇಕು, ನಮ್ಮ ಇರಾದೆ ಹೇಗಿರಬೇಕು ಅನ್ನೋದ್ರ ಬಗ್ಗೆನೂ ಇದೆ.
ಸರಿ, ಹಾಗಾದ್ರೆ ನಮ್ಮ ದಿನದ ಬಹುಪಾಲು ಟೈಮ್ ಕಳೆಯೋ ಜಾಗ ಆನ್ಲೈನ್ ಪ್ರಪಂಚ, ಅಲ್ಲಿಂದನೇ ಶುರು ಮಾಡೋಣ.
ಹ್ಮ್
ಈ ಡಿಜಿಟಲ್ ಅಹಿಂಸೆ ಅಂದ್ರೆ ಏನು? ಸುಮ್ನೆ ಕೆಟ್ಟ ಕಾಮೆಂಟ್ ಹಾಕದೇ ಇರೋದಾ, ಟ್ರೋಲ್ ಮಾಡದೇ ಇರೋದಾ, ಅಷ್ಟೇನಾ?
ಹಾ, ಅದಕ್ಕಿಂತ ಇದು ಬಹಳ ಆಳವಾದದ್ದು. ಈಗ ಪೂಜ್ಯ ಮುನಿಶ್ರೀ ಪ್ರಮಣಸಾಗರಜಿ ಮಹಾರಾಜರ ತರದವರು ಇದನ್ನ ತುಂಬಾ ಚೆನ್ನಾಗಿ ವಿವರಿಸ್ತಾರೆ.
ಹೌದಾ?
ಹೌದು. ಡಿಜಿಟಲ್ ಅಹಿಂಸೆ ಅಂದ್ರೆ ಬರೀ ನಾವು ಟೈಪ್ ಮಾಡೋ ಪದಗಳಲ್ಲ, ನಮ್ಮ ತಲೆಯಲ್ಲಿ ಓಡೋ ಯೋಚನೆಗಳೂ ಸೇರುತ್ತೆ. ಜೈನ ಪರಿಭಾಷೆಯಲ್ಲಿ ದ್ರವ್ಯ ಹಿಂಸೆ ಅಂದ್ರೆ ಫಿಸಿಕಲ್ ಆಕ್ಷನ್.
ಓಕೆ.
ಆದ್ರೆ ಅದಕ್ಕಿಂತ ಮುಖ್ಯ ಭಾವಹಿಂಸೆ, ಅಂದ್ರೆ ನಮ್ಮ ಮನಸ್ಸಲ್ಲಿ, ನಮ್ಮ ಉದ್ದೇಶದಲ್ಲಿರೋ ಹಿಂಸೆ.
ಭಾವಹಿಂಸೆ ಅಂದ್ರೆ ನಮ್ಮ ಯೋಚನೆಗಳೇ ಹಿಂಸೆ ಆಗ್ಬಹುದು. ಇದಕ್ಕೊಂದು ಉದಾಹರಣೆ ಕೊಡಿ.
ಖಂಡಿತ. ಈಗ ನೋಡಿ, ನಾವು ವಯೋಲೆಂಟ್ ವಿಡಿಯೋ ಗೇಮ್ಸ್ ಆಡ್ತೀವಿ ಅನ್ಕೊಳ್ಳಿ.
ಅಲ್ಲಿ ನಿಜವಾಗ್ಲೂ ಯಾರನ್ನೂ ಕೊಲ್ಲಲ್ಲ, ಎಲ್ಲ ವರ್ಚುವಲ್ ಅಲ್ವಾ?
ಹೌದು.
ಆದ್ರೆ ಆ ಗೇಮಲ್ಲಿ ಗೆಲ್ಲೋಕೆ, ಬೇರೆಯವರನ್ನ ಸೋಲಿಸೋಕೆ ನಮ್ಮ ಮನ್ಸಲ್ಲಿ ಒಂದು ತೀವ್ರವಾದ ಆಸೆ, ಕೆಲವೊಮ್ಮೆ ದ್ವೇಷ ಅಥವಾ ಆಕ್ರಮಣಕಾರಿ ಭಾವನೆ ಬರುತ್ತೆ.
ಓ ಹೌದು ಹೌದು, ಕಾಂಪಿಟೇಟಿವ್ ಆದಾಗ ಬರುತ್ತೆ.
ಅದೇ ರೀತಿ ಸಿನಿಮಾದಲ್ಲಿ ವಿಲನ್ ತುಂಬಾ ಕೆಟ್ಟದ್ ಮಾಡಿದಾಗ ಅವನಿಗೆ ಶಿಕ್ಷೆ ಆಗ್ಲಿ, ಅವನು ನಾಶ ಆಗ್ಲಿ ಅಂತ ಮನಸ್ಸಲ್ಲೇ ಅನ್ಕೊಂಡ್ರೆ ಅದು ಕೂಡನಾ?
ಅಯ್ಯೋ. ಹೌದು.
ಅಂದ್ರೆ ಆ ದ್ವೇಷದ ಭಾವನೆ ಇದೆಯಲ್ಲ, ಅದು ಕೂಡ ಒಂದು ರೀತಿಯ ಭಾವಹಿಂಸೆ ಆಗ್ಬೋದು.
ಇದು ಇದು ಸ್ವಲ್ಪ ಶಾಕಿಂಗ್, ಯಾಕಂದ್ರೆ ನಿಜವಾದ ಕ್ರಿಯೆ ಅಲ್ಲ ಅದು.
ಹೌದು, ಕ್ರಿಯೆ ಕಾಲ್ಪನಿಕ ಇರ್ಬೋದು, ಆದ್ರೆ ಆ ಹಿಂಸಾತ್ಮಕ ಉದ್ದೇಶ, ಆ ಅಗ್ರೆಸಿವ್ ಭಾವನೆ ಅದು ರಿಯಲ್. ಅದು ಮೊದಲು ನಮ್ಮ ಮನಸ್ಸನ್ನೇ ಕಲುಷಿತಗೊಳಿಸುತ್ತೆ.
ಹ್ಮ್
ಅದು ನಮ್ಮಲ್ಲಿ ಹಿಂಸೆಯ ಸಂಸ್ಕಾರಗಳನ್ನ, ಅಂದ್ರೆ ಆ ವಾಸನೆಗಳನ್ನ ಇನ್ನಷ್ಟು ಗಟ್ಟಿ ಮಾಡುತ್ತೆ. ಆಚಾರ್ಯ ಉಮಾಸ್ವಾಮಿಯವರ ತತ್ವಾರ್ಥ ಸೂತ್ರ ಇದೆಯಲ್ಲ, ಅದರಲ್ಲಿ ಅಧ್ಯಾಯ ಏಳು ಸೂತ್ರ ಹದಿಮೂರು ಸ್ಪಷ್ಟವಾಗಿ ಹೇಳಿದ್ದಾರೆ, ಪ್ರಮತ್ತ ಯೋಗಾತ್ ಪ್ರಾಣವ್ಯಪರೋಪಣಂ ಹಿಂಸಾ ಅಂತ.
ಹೌದು, ಕೇಳಿದೀನಿ. ಓ, ಪ್ರಮತ್ತ ಯೋಗಾತ್ ಅಂದ್ರೆ ಏನು? ಸ್ವಲ್ಪ ವಿವರಿಸಿ.
ಖಂಡಿತ. ಪ್ರಮಾದ ಅಂದ್ರೆ ಅಜಾಗರೂಕತೆ ಅಥವಾ ಮುಖ್ಯವಾಗಿ ನಮ್ಮ ಕಷಾಯಗಳು, ಕೋಪ, ಅಹಂಕಾರ ಇತ್ಯಾದಿ. ಯೋಗ ಅಂದ್ರೆ ನಮ್ಮ ಮನಸ್ಸು, ಮಾತು, ದೇಹದ ಕ್ರಿಯೆ ಅಥವಾ ಪ್ರವೃತ್ತಿ.
ಸರಿ.
ಪ್ರಾಣವ್ಯಪರೋಪಣಂ ಅಂದ್ರೆ ಪ್ರಾಣಕ್ಕೆ ಹಾನಿ ಮಾಡೋದು, ನೋವುಂಟು ಮಾಡೋದು. ಸೊ ಪೂರ್ತಿ ಅರ್ಥ, ಪ್ರಮಾದದಿಂದ ಅಂದ್ರೆ ಕಷಾಯಗಳಿಂದ ಅಥವಾ ಅಜಾಗರೂಕತೆಯಿಂದ ಕೂಡಿದ ಮನಸ್ಸು, ಮಾತು, ದೇಹದ ಕ್ರಿಯೆಯಿಂದ ಬೇರೆಯವರ ಪ್ರಾಣಕ್ಕೆ ಹಾನಿ ಮಾಡಿದ್ರೆ ಅದು ಹಿಂಸೆ.
ಓ, ಅಂದ್ರೆ ಇಲ್ಲಿ ಬರೀ ಆಕ್ಷನ್ ಅಲ್ಲ, ಅದರ ಹಿಂದಿನ ಮನಸ್ಥಿತಿ ಮುಖ್ಯ.
ಎಕ್ಸಾಕ್ಟ್ಲಿ. ಆ ಪ್ರಮಾದಯುಕ್ತ ಮನಸ್ಥಿತಿ ಇದೆಯಲ್ಲ, ಅದಕ್ಕೆ ಜಾಸ್ತಿ ಒತ್ತು. ಅದಕ್ಕೆ ಡಿಜಿಟಲ್ ಜಗತ್ನಲ್ಲಿ ನಾವು ಟೈಪ್ ಮಾಡಬೇಕಾದ್ರೆ, ಲೈಕ್ ಮಾಡಬೇಕಾದ್ರೆ, ಶೇರ್ ಮಾಡಬೇಕಾದ್ರೆ ಅಥವಾ ಸುಮ್ಮನೆ ಸ್ಕ್ರೋಲ್ ಮಾಡಬೇಕಾದ್ರೆ ಕೂಡ ನಮ್ಮ ಮನಸ್ಸಲ್ಲಿ ಯಾವ ಭಾವನೆ ಇದೆ ಅನ್ನೋದು ಮುಖ್ಯ.
ಹ್ಮ್ ಇದು ಬರೀ ಕೀಬೋರ್ಡ್ಗೆ ಫಿಲ್ಟರ್ ಅಲ್ಲ, ನಮ್ಮ ಮನಸ್ಸಿಗೂ ಫಿಲ್ಟರ್ ಇದ್ದ ಹಾಗೆ.
ಹೌದು ಹೌದು.
ಅಂದ್ರೆ ಆನ್ಲೈನ್ನಲ್ಲಿ ನಾವು ತೋರ್ಸೋ ಕೋಪ, ದ್ವೇಷ, ಅಸೂಯೆ ಇದೆಲ್ಲ ಬರೀ ಪದಗಳಲ್ಲ, ಅದು ಮಾನಸಿಕ ಹಿಂಸೆನೂ ಹೌದು ಮತ್ತು ಮೊದಲು ನಮ್ಗೆ ಎಫೆಕ್ಟ್ ಆಗುತ್ತೆ.
ಹೌದು, ನಮ್ಮ ಮನಸ್ಸಿನ ಶಾಂತಿಯನ್ನೇ ಮೊದಲು ಕೆಡಿಸುತ್ತೆ.
ಇದು ನಿಜಕ್ಕೂ ಗಮನಿಸಬೇಕಾದ ವಿಷಯ. ಈ ಉದ್ದೇಶದ ಪ್ರಾಮುಖ್ಯತೆ ಬರೀ ಆನ್ಲೈನ್ ಅಲ್ಲ, ನಮ್ಮ ಪ್ರೊಫೆಷನಲ್ ಲೈಫಲ್ಲೂ ಅಷ್ಟೇ ಮುಖ್ಯ ಅಲ್ವಾ?
ಖಂಡಿತವಾಗಿ. ನಮ್ಮ ಕೆಲಸದಲ್ಲಿ, ನಮ್ಮ ವೃತ್ತಿಗಳಲ್ಲಿ ಇದನ್ನ ಹೇಗೆ ಅಳವಡಿಸಿಕೊಳ್ಳಬಹುದು ಅನ್ನೋದು ಕೂಡ ಒಂದು ದೊಡ್ಡ ಪ್ರಶ್ನೆ.
ಹೌದು. ಕೆಲವು ಕೆಲಸಗಳು, ಈಗ ಶಸ್ತ್ರಾಸ್ತ್ರ ವ್ಯಾಪಾರ ಇರ್ಬೋದು, ಅಥವಾ ಪ್ರಾಣಿ ಹಿಂಸೆ ಮಾಡೋದು, ಅಥವಾ ಮೋಸ ಮಾಡೋ ಬಿಸ್ನೆಸ್ಸು, ಇವೆಲ್ಲ ಸ್ಪಷ್ಟ ಮಾಡಿ ಹಿಂಸಾತ್ಮಕ ಅಂತ ಗೊತ್ತಾಗುತ್ತೆ.
ಹ್ಮ್ ಹೌದು, ಅದೆಲ್ಲ ತಪ್ಪಿಸಬೇಕು ಅಂತ ಜೈನ ಧರ್ಮ ಹೇಳುತ್ತೆ.
ಆದ್ರೆ ನಾವು ಮೊದ್ಲು ಮಾತಾಡಿದ್ವಲ್ಲ ವೈದ್ಯರ ವೃತ್ತಿ, ಆ ಥರ ಸನ್ನಿವೇಶಗಳು ಸ್ವಲ್ಪ ಕಾಂಪ್ಲೆಕ್ಸ್ ಅಲ್ವಾ?
ಹೌದು, ಅಲ್ಲಿ ಸೂಕ್ಷ್ಮತೆ ಇದೆ.
ಈಗ ಸರ್ಜನ್ ಕತ್ತಿ ಬಳಸ್ತಾರೆ, ದೇಹವನ್ನ ಕತ್ತರಿಸ್ತಾರೆ. ಆದ್ರೆ ಕೆಲವೊಮ್ಮೆ ಎಷ್ಟೇ ಪ್ರಯತ್ನ ಪಟ್ರೂ ರೋಗಿ ಉಳಿಯಲ್ಲ.
ಆಗ ಆ ಡಾಕ್ಟರ್ ಹಿಂಸೆ ಮಾಡಿದ ಹಾಗೆ ಆಗುತ್ತಾ?
ಇಲ್ಲ, ಖಂಡಿತ ಇಲ್ಲ. ಇಲ್ಲೇ ನೋಡಿ, ಉದ್ದೇಶದ ತತ್ವ ಎಷ್ಟು ಕ್ಲಿಯರಾಗಿ ಕಾಣಿಸುತ್ತೆ.
ಹ್ಮ್
ಡಾಕ್ಟರ್ ಉದ್ದೇಶ ಏನು? ರೋಗಿಯನ್ನ ಗುಣಪಡಿಸೋದು, ಜೀವ ಉಳಿಸೋದು.
ಹ್ಮ್
ಅವರ ಪ್ರತಿಯೊಂದು ಕ್ರಿಯೆನೂ ಕರುಣೆ, ಸೇವಾ ಮನೋಭಾವದಿಂದ ಮಾಡಿದ್ದು.
ಸರಿ.
ರಿಸಲ್ಟ್ ಕೆಟ್ಟದಾಗಿದ್ರೂ ಉದ್ದೇಶ ಶುದ್ಧವಾಗಿರೋದ್ರಿಂದ ಅವರು ಅಹಿಂಸೆನೇ ಪಾಲಿಸಿದ ಹಾಗೆ. ಅದಕ್ಕೆ ವಿರುದ್ಧವಾಗಿ ಒಬ್ಬ ವ್ಯಕ್ತಿ ದ್ವೇಷದಿಂದ ಕೊಲೆ ಮಾಡೋಕೆ ಶೂಟ್ ಮಾಡ್ತಾನೆ.
ಹ್ಮ್
ಅವನ ಗುರಿ ತಪ್ಪಿ ಯಾರಿಗೂ ಏನೂ ಆಗಿಲ್ಲ ಅಂದ್ರೂ ಅವನ ಮನಸ್ಸಲ್ಲಿ ಆ ಹಿಂಸೆ ಕೆಲಸ ಆಗಲೇ ಕಂಪ್ಲೀಟ್ ಆಗೋಗಿದೆ.
ಹೌದು.
ಅವನ ಉದ್ದೇಶ ಕೆಟ್ಟದಾಗಿರೋದ್ರಿಂದ ಕರ್ಮದ ಪ್ರಕಾರ ಅವನು ಗಂಭೀರ ಹಿಂಸೆ ಮಾಡಿದ ದೋಷಿಯಾಗ್ತಾನೆ.
ಓಹೋ, ಅಂದ್ರೆ ಕರ್ಮದ ಲೆಕ್ಕದಲ್ಲಿ ನಮ್ಮ ಮನಸ್ಸಿನ ಭಾವನೆಗೆ ಜಾಸ್ತಿ ತೂಕ, ನಮ್ಮ ಕೆಲ್ಸ ಸಕ್ಸಸ್ ಆಯ್ತಾ ಫೇಲ್ ಆಯ್ತಾ ಅನ್ನೋದ್ಕಿಂತ.
ಹೌದು, ಅಂತಿಮವಾಗಿ ಉದ್ದೇಶವೇ ಮುಖ್ಯ.
ಇದು ನಮ್ಮ ವೃತ್ತಿ ಜೀವನಕ್ಕೆ ಹೇಗೆ ಅಪ್ಲೈ ಆಗುತ್ತೆ, ಬೇರೆ ಬೇರೆ ಪ್ರೊಫೆಷನ್ಗಳಲ್ಲಿ?
ಇದು ನಮ್ಮ ಪ್ರತಿದಿನದ ಕೆಲಸದಲ್ಲಿ ಒಂದು ಮಾರಲ್ ಕಂಪಾಸ್ ಥರ, ನೈತಿಕ ದಿಕ್ಸೂಚಿ. ನಾವು ಯಾವ ಫೀಲ್ಡಲ್ಲಿ ಬೇಕಾದರೂ ಇರ್ಬೋದು, ಬಿಸ್ನೆಸ್, ಟೀಚಿಂಗ್, ಆರ್ಟ್ಸ್, ಟೆಕ್ನಾಲಜಿ.
ಹ್ಮ್
ನಮ್ಮ ಉದ್ದೇಶ ಪ್ರಾಮಾಣಿಕವಾಗಿದೆಯಾ? ನಾವು ಬೇರೆಯವರನ್ನ ಎಕ್ಸ್ಪ್ಲಾಯ್ಟ್ ಮಾಡ್ತಿದೀವಾ? ನಮ್ಮ ಕೆಲಸದಿಂದ ಸಮಾಜಕ್ಕೆ ಒಳ್ಳೇದಾಗಿದೆಯಾ ಅಥವಾ ಕೆಟ್ಟದಾಗಿದೆಯಾ ಅಂತ ಯೋಚನೆ ಮಾಡಬೇಕು.
ಉದಾಹರಣೆಗೆ?
ಈಗ ಒಬ್ಬ ಲಾಯರ್ ಬರೀ ದುಡ್ಡಿಗೋಸ್ಕರ ಸುಳ್ಳು ಕೇಸ್ ಹಾಕ್ತಾನೆ ಅಂದ್ರೆ ಅವನ ಉದ್ದೇಶ ಸರಿಯಿಲ್ಲ, ಅದು ಹಿಂಸೆಗೆ ಸಮ. ಆದ್ರೆ ಇನ್ನೊಬ್ಬ ಲಾಯರ್ ಸತ್ಯಕ್ಕೆ, ನ್ಯಾಯಕ್ಕೆ ಹೋರಾಡಿದ್ರೆ ಅವನ ಉದ್ದೇಶ ಶುದ್ಧ.
ಹ್ಮ್
ಒಬ್ಬ ವ್ಯಾಪಾರಿ ಮೋಸ ಮಾಡಿ ಲಾಭ ಮಾಡಿದ್ರೆ ಅದು ಹಿಂಸೆ. ಆದರೆ ನ್ಯಾಯವಾಗಿ ಒಳ್ಳೆ ಸರ್ವಿಸ್ ಕೊಟ್ಟು ಲಾಭ ಮಾಡಿದ್ರೆ ಅದು ಅಹಿಂಸಾತ್ಮಕ. ಸೊ ನಾವು ಏನು ಮಾಡ್ತೀವಿ ಅನ್ನೋದ್ರ ಜೊತೆಗೆ ಯಾಕೆ ಮತ್ತು ಹೇಗೆ ಮಾಡ್ತೀವಿ ಅನ್ನೋದು ಕೂಡ ಅಹಿಂಸೆಯ ದೃಷ್ಟಿಯಿಂದ ಮುಖ್ಯ.
ನಾವು ಈ ಉದ್ದೇಶದ ಬಗ್ಗೆ ಮಾತಾಡ್ತಾ ಇದ್ರೆ, ಕೆಲವೊಮ್ಮೆ ಅಹಿಂಸೆ ಅಂದ್ರೆ ಎಲ್ಲ ಸಹಿಸ್ಕೊಂಡು ಸುಮ್ನೆ ಇರೋದು, ಸಂಪೂರ್ಣ ನಿಷ್ಕ್ರಿಯತೆ ಅನ್ನೋ ತಪ್ಪು ತಿಳುವಳಿಕೆ ಬರುತ್ತೆ ಅಲ್ವಾ?
ಹೌದು, ಅದು ಬಹಳ ಕಾಮನ್ ಆದ ತಪ್ಪು ತಿಳುವಳಿಕೆ.
ಅಂದ್ರೆ ಯಾರಾದ್ರೂ ನಮ್ಮ ಮೇಲೆ, ನಮ್ಮ ಫ್ಯಾಮಿಲಿ ಮೇಲೆ, ನಮ್ಮ ಸಮಾಜದ ಮೇಲೆ ಅಟ್ಯಾಕ್ ಮಾಡಿದ್ರು ಕೈ ಕಟ್ಟಿ ಕೂರ್ಬೇಕಾ?
ಇದು ಬಹಳ ಮುಖ್ಯವಾದ ಪ್ರಶ್ನೆ. ಜೈನ ತತ್ವಗಳು ಅಹಿಂಸೆಯನ್ನ ಹೇಡಿತನ ಅಂತ ಹೇಳಲ್ಲ.
ಓಕೆ.
ಗೃಹಸ್ಥರಿಗೆ, ಅಂದ್ರೆ ಸಂಸಾರದಲ್ಲಿರೋರಿಗೆ, ತಮ್ಮನ್ನ, ತಮ್ಮ ಕುಟುಂಬವನ್ನ, ಸಮಾಜವನ್ನ, ಧರ್ಮವನ್ನ ರಕ್ಷಣೆ ಮಾಡ್ಕೊಳ್ಳೋ ಕರ್ತವ್ಯ ಇದೆ.
ಹೌದಾ?
ಹೌದು. ಅನಿವಾರ್ಯ ಸಂದರ್ಭ ಬಂದ್ರೆ, ಅಂದ್ರೆ ಯಾರಾದರೂ ಸುಮ್ಮನೆ ನಮ್ಮೇಲೆ ದಾಳಿ ಮಾಡ್ರೆ, ಅದನ್ನ ತಡೆಯೋಕೆ ಕೊನೆ ಉಪಾಯವಾಗಿ ಕನಿಷ್ಠ ಅಗತ್ಯ ಬಲಪ್ರಯೋಗ ಮಾಡಿ ಆತ್ಮರಕ್ಷಣೆ ಮಾಡ್ಕೊಳ್ಳೋದು ಹಿಂಸೆ ಅಂತ ಪರಿಗಣಿಸಲ್ಲ.
ಆದ್ರೆ ಈ ಕನಿಷ್ಠ ಅಗತ್ಯ ಬಲ ಅನ್ನೋದನ್ನ ಯಾರು ಡಿಸೈಡ್ ಮಾಡೋದು? ಅದನ್ನ ಮಿಸ್ಯೂಸ್ ಮಾಡ್ಕೊಳ್ಳೋ ಸಾಧ್ಯತೆ ಇಲ್ವಾ?
ಒಳ್ಳೆ ಪ್ರಶ್ನೆ. ಖಂಡಿತ ಸಾಧ್ಯತೆ ಇದೆ. ಅದಕ್ಕೆ ಮತ್ತೆ ಉದ್ದೇಶ ಮತ್ತು ಪರಿಸ್ಥಿತಿ ಮುಖ್ಯ ಆಗುತ್ತೆ.
ಹ್ಮ್
ಆತ್ಮರಕ್ಷಣೆ ಯಾವಾಗ್ಲೂ ಲಾಸ್ಟ್ ರಿಸಾರ್ಟ್ ಆಗಿರ್ಬೇಕು. ರಿವೆಂಜ್ ತಗೊಳ್ಬೇಕು ಅನ್ನೋ ಭಾವನೆ ಇರಬಾರ್ದು. ನಾವು ಹಿಂಸೆ ಶುರು ಮಾಡಬಾರ್ದು.
ಸರಿ.
ನಮ್ಮ ಗುರಿ ಅಟ್ಯಾಕ್ ಮಾಡೋರಿಗೆ ಮ್ಯಾಕ್ಸಿಮಮ್ ಹಾನಿ ಮಾಡೋದಲ್ಲ, ಆ ಅಪಾಯವನ್ನ ನಿಲ್ಲಿಸೋದು, ದೊಡ್ಡ ಅನಾಹುತ ತಪ್ಪಿಸೋದು.
ಓಕೆ.
ಜೈನ ಆಗಮಗಳಲ್ಲಿ ಇದನ್ನ ವಿರೋಧಿ ಹಿಂಸೆ ಅಂತ ಕರೀತಾರೆ, ಅಂದ್ರೆ ರಕ್ಷಣಾತ್ಮಕ ಹಿಂಸೆ.
ಇದನ್ನ ಸಂಕಲ್ಪಿ ಹಿಂಸೆ ಅಂದ್ರೆ ಉದ್ದೇಶಪೂರ್ವಕ ಆಕ್ರಮಣಕಾರಿ ಹಿಂಸೆ ಮತ್ತು ಆರಂಭಿ ಹಿಂಸೆ ಅಂದ್ರೆ ಜೀವನ ನಡೆಸೋಕೆ ಅನಿವಾರ್ಯವಾಗಿ ಆಗೋ ಹಿಂಸೆ, ಈಗ ವ್ಯವಸಾಯ, ಅಡಿಗೆ ಇವುಗಳಿಂದ ಬೇರೆಯಾಗಿ ನೋಡ್ತಾರೆ.
ಓ, ಹಾಗೆ ಬೇರೆ ಬೇರೆ ಇದೆಯಾ?
ಹೌದು. ಗೃಹಸ್ಥ ಸಂಕಲ್ಪಿ ಹಿಂಸೆನ ಪೂರ್ತಿ ಬಿಡಬೇಕು. ಆರಂಭಿ ಹಿಂಸೆನ ಆದಷ್ಟು ಕಡಿಮೆ ಮಾಡಬೇಕು. ವಿರೋಧಿ ಹಿಂಸೆನ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಶುದ್ಧ ರಕ್ಷಣಾ ಉದ್ದೇಶದಿಂದ ಮಾತ್ರ ಮಾಡಬಹುದು. ಮಿಸ್ಯೂಸ್ ಸಾಧ್ಯತೆ ಇದ್ದೇ ಇರುತ್ತೆ. ಅದಕ್ಕೆ ಆತ್ಮಾವಲೋಕನ, ಉದ್ದೇಶದ ಶುದ್ಧತೆ ಬಗ್ಗೆ ಮತ್ತೆ ಮತ್ತೆ ಹೇಳ್ತಾರೆ.
ಅಂದ್ರೆ ಅಹಿಂಸೆ ವೀಕ್ನೆಸ್ ಅಲ್ಲ, ಅದೊಂದು ಡಿಸಿಪ್ಲಿನ್ಡ್ ಸ್ಟ್ರೆಂತ್. ಬರೀ ಬೇಡ ಅನ್ನೋದಲ್ಲ, ಸರಿ ಇರೋದನ್ನ ಕಾಪಾಡೋಕೆ ಬೇಕಾದ್ರೆ ಹೌದು ಅನ್ನೋದು ಕೂಡ, ಆದ್ರೆ ಬಹಳ ಹುಷಾರಾಗಿ, ಶುದ್ಧ ಮನಸ್ಸಿಂದ.
ನಿಖರವಾಗಿ. ಇದು ಜೈನ ಧರ್ಮ ಎಷ್ಟು ಪ್ರಾಕ್ಟಿಕಲ್ ಆಗಿದೆ ಎಂದು ತೋರಿಸುತ್ತೆ. ಅದು ಬರೀ ಐಡಿಯಲ್ಸ್ ಮಾತಾಡಲ್ಲ, ರಿಯಲ್ ಲೈಫ್ನ ಕಾಂಪ್ಲೆಕ್ಸಿಟಿಗಳನ್ನು ಗುರುತಿಸುತ್ತೆ. ಮುನಿಗಳ ವ್ರತಗಳು ಕಠಿಣ ಇರಬಹುದು, ಆದರೆ ಗೃಹಸ್ಥರ ದಾರಿ ಬೇರೆ. ಜವಾಬ್ದಾರಿಗಳ ಜೊತೆ ಬ್ಯಾಲೆನ್ಸ್ ಮಾಡೋಕೆ ಪ್ರಯತ್ನ ಪಡುತ್ತೆ.
ಈ ಮಾತುಕಥೆಯಿಂದ ಒಂದ್ ವಿಷಯ ಸ್ಪಷ್ಟ ಆಯ್ತು. ಅಹಿಂಸೆ ಅನ್ನೋದು ನಮ್ಮ ಯೋಚನೆ, ಮಾತು, ಕೆಲಸ ಎಲ್ಲವನ್ನೂ ಒಳಗೊಂಡ ಒಂದು ಕಾಂಪ್ರಿಹೆನ್ಸಿವ್ ಲೈಫ್ ಸ್ಟೈಲ್.
ಹ್ಮ್
ಆದ್ರೆ ಈಗಿನ ಮಾಡರ್ನ್ ವರ್ಲ್ಡಲ್ಲಿ ನಮ್ಮ ಕಂಟ್ರೋಲ್ ಮೀರಿರೋ ಥರ ಕಾಣೋ ಹಿಂಸೆಗಳು ಇವೆ ಅಲ್ವಾ?
ಹೌದು.
ಉದಾಹರಣೆಗೆ ನಾವು ತಿನ್ನೋ ಊಟ, industrial agriculture, dairy industry, processed foods, ಇದ್ರ ಹಿಂದೆಲ್ಲ ಎಷ್ಟು ಹಿಂಸೆ ಇದೆ ಅಂತ ನಮ್ಗೆ ಗೊತ್ತಿರಲ್ಲ.
ಹೌದು.
ಸಪ್ಲೈ ಚೈನ್ ತುಂಬಾ ಕಾಂಪ್ಲೆಕ್ಸ್.
ನಾವು ಬಳಸೋ ವಸ್ತುಗಳು, ನಮ್ಮ ಲೈಫ್ ಸ್ಟೈಲು, ಎನ್ವೈರ್ನ್ಮೆಂಟ್ ಮೇಲೆ ನಾವು ಮಾಡೋ ಇಂಪ್ಯಾಕ್ಟು, ಇದೆಲ್ಲ ಪರೋಕ್ಷವಾಗಿ ಎಷ್ಟೋ ಜೀವಿಗಳ ಸಾವಿಗೆ ಕಾರಣ ಆಗ್ತಿದೆ.
ನಿಜ.
ಇದೆಲ್ಲ ಯೋಚನೆ ಮಾಡಿದ್ರೆ ಒಂಥರ ಅಸಹಾಯಕತೆ ಬರುತ್ತೆ, ಗಿಲ್ಟಿ ಫೀಲಿಂಗ್ ಬರುತ್ತೆ. ಇದೆಲ್ಲ ಪಾಲಿಸೋದು ತುಂಬಾನೇ ಕಷ್ಟ ಅನ್ಸುತ್ತೆ. ನಾವೆಲ್ಲ ಮುನಿಗಳಾಗೋಕ್ಕಾಗಲ್ಲ.
ಹ್ಮ್ ಈ ಆಧುನಿಕ ಕೈಗಾರಿಕಾ ಜೀವನದಲ್ಲಿ ಅಹಿಂಸೆ ಹೇಗೆ ಸಾಧ್ಯ?
ಇದು ಇವತ್ತಿನ ಬಹಳ ಮುಖ್ಯವಾದ ಪ್ರಶ್ನೆ. ಇಲ್ಲಿ ಒಂದ್ ಸ್ವಲ್ಪ ಆಶ್ಚರ್ಯ ಅನ್ಸಬಹುದಾದ್ರೆ ಯೋಚನೆ ಮಾಡಬೇಕಾದ ಒಂದು ಜೈನ ದೃಷ್ಟಿಕೋನ ಇದೆ.
ಹೌದಾ? ಏನದು?
ನಾವು ಸಾಮಾನ್ಯವಾಗಿ ಒಬ್ಬ ಜೈನ ಮುನಿಯ ಜೀವನ ನೋಡ್ತೀವಿ. ಕಠಿಣ, ಸರಳ, ಅಪರಿಗ್ರಹ, ನಡ್ಕೊಂಡೇ ಓಡಾಡೋದು, ಸ್ವಲ್ಪವೇ ಊಟ, ಏನೂ ವಸ್ತುಗಳಿಲ್ಲ.
ಹೌದು.
ಅದನ್ನ ನೋಡಿ ಅಯ್ಯೋ ಎಷ್ಟು ಕಷ್ಟ ಅವರ ಜೀವನ ಅಂತ ಅನ್ಕೋತೀವಿ.
ಹ್ಮ್ ಖಂಡಿತ ಅನ್ಸುತ್ತೆ.
ಆದ್ರೆ ಅನೇಕ ಮುನಿಗಳು, ಚಿಂತಕರು ಹೇಳೋ ಪ್ರಕಾರ ಪರಿಸ್ಥಿತಿ ಉಲ್ಟಾ ಇರಬಹುದು.
ಉಲ್ಟಾ ಹೇಗೆ?
ಅವರ ದೃಷ್ಟಿಯಲ್ಲಿ ಈ ಸಾವಿರಾರು ಆಯ್ಕೆಗಳು, ಆಸೆಗಳು, ವಸ್ತುಗಳು, ಸಂಬಂಧಗಳ ಜಂಜಾಟದಲ್ಲಿ ಸಿಕ್ಕಾಕೊಂಡಿರೋ, ಯಾವಾಗಲೂ ಏನಾದರೂ ಪಡ್ಕೋಬೇಕು, ಇರೋದನ್ನ ಕಾಪಾಡ್ಕೋಬೇಕು, ಕಳೆದು ಹೋಗುತ್ತೆ ಅನ್ನೋ ಭಯದಲ್ಲಿ ಬದುಕೋ ಮಾಡರ್ನ್ ಮನುಷ್ಯನ ಜೀವನ ಇದೆಯಲ್ಲ, ಅದೇ ಜಾಸ್ತಿ ಕಷ್ಟ, ಜಾಸ್ತಿ ಚಿಂತೆಗಳಿಂದ ತುಂಬಿರೋದು.
ಹ್ಮ್
ಅದಕ್ಕೆ ಹೋಲಿಸಿದ್ರೆ ಮುನಿಯ ಸರಳ, ಅಪರಿಗ್ರಹ, ಅಗತ್ಯಕ್ಕೆ ಮಾತ್ರ ಸೀಮಿತವಾದ ಒಳಗಿನ ಶಾಂತಿಗೆ ಗಮನ ಕೊಡೋ ಜೀವನ ಇದೆಯಲ್ಲ, ಅದು ಜಾಸ್ತಿ ಸುಲಭ, ಹಗುರ, ಹೆಚ್ಚು ಫ್ರೀಡಮ್ ಇರೋದು ಆಗಿರ್ಬೋದು.
ಹ್ಮ್ ಇದು ಇದು ಅನ್ಎಕ್ಸ್ಪೆಕ್ಟೆಡ್. ನಾವು ಸನ್ಯಾಸಿಗಳ ಲೈಫ್ ಕಷ್ಟ ಅನ್ಕೊಂಡ್ರೆ ನಮ್ಮ ಮಾಡರ್ನ್ ಲೈಫೇ ನಿಜವಾದ ಕಷ್ಟ ಅಂತ ಹೇಳ್ತಿದ್ದೀರಾ.
ಹೌದು, ಅದೊಂದು ಪಾಸಿಬಿಲಿಟಿ. ಬಹುಶಃ ನಾವು ನಿಜವಾಗ್ಲೂ ಸ್ಟ್ರಗಲ್ ಮಾಡ್ತಿರೋದು ಅಹಿಂಸೆ ತುಂಬಾ ಕಷ್ಟ ಅಂತಲ್ಲ.
ಹ್ಮ್
ಬಹುಶಃ ನಮ್ಮ ನಿಜವಾದ ಹೋರಾಟ ಇರೋದು ನಾವು ಅತಿಯಾಗಿ ಅಂಟಿಕೊಂಡಿರೋ ವಸ್ತುಗಳು, ಕಂಫರ್ಟ್ಸ್, ಲೈಫ್ಸ್ಟೈಲ್ ಮೇಲಿನ ಆಸಕ್ತಿ, ಅಟ್ಯಾಚ್ಮೆಂಟ್.
ಓ, ಆಸಕ್ತಿ.
ಹೌದು, ನಾವು ನಮ್ಮ ಈ ಮಾಡರ್ನ್ ಕನ್ಸ್ಯೂಮರ್ ಸೆಂಟ್ರಿಕ್ ಲೈಫ್ಸ್ಟೈಲ್ನ ಹೇಗಾದರೂ ಉಳಿಸ್ಕೊಳ್ಳೋಕ್ಕೆ ಮತ್ತೆ ಅದೇ ಸಮಯದಲ್ಲಿ ಅಹಿಂಸೆಯ ಆದರ್ಶ ಪಾಲಿಸೋಕೆ ಟ್ರೈ ಮಾಡ್ತಿದ್ದೀವಿ. ಬಹುಶಃ ಆ ಎರಡರ ನಡುವಿನ ಘರ್ಷಣೆ ಇದೆಯಲ್ಲ, ಅದೇ ನಿಜವಾದ ಕಷ್ಟ.
ಹಾಗಾದ್ರೆ ಪರಿಹಾರ ಏನು? ನಮ್ಮ ಲೈಫ್ ಸ್ಟೈಲ್ ಪೂರ್ತಿ ಚೇಂಜ್ ಮಾಡ್ಬೇಕಾ?
ಜೈನ ತತ್ವಗಳು ಇಮಿಡಿಯೇಟ್ ಪರ್ಫೆಕ್ಷನ್ ಕೇಳಲ್ಲ. ಅವು ಕಂಟಿನ್ಯೂಯಸ್ ಜಾಗರೂಕತೆ ಮತ್ತು ಪ್ರಯತ್ನವನ್ನ ಎಂಕರೇಜ್ ಮಾಡ್ತವೆ.
ಹ್ಮ್ ಜಾಗರೂಕತೆ.
ಮೊದಲ ಸ್ಟೆಪ್ ನಮ್ಮ ಚಾಯ್ಸಸ್ ಹಿಂದೆ ಇರೋ ಹಿಂಸೆನ ಗುರುತಿಸೋದು, ನಮ್ಮ ಆಹಾರದ ಬಗ್ಗೆ ಯೋಚಿಸೋದು. ಅದಕ್ಕೆ ನೋಡಿ, ಈಗ ತುಂಬಾ ಜೈನರು ವೆಜಿಟೇರಿಯನಿಸಮ್ ಇಂದ ವೀಗನಿಸಂ ಕಡೆ ಹೋಗ್ತಿದ್ದಾರೆ, ಡೈರಿ ಇಂಡಸ್ಟ್ರಿಯ ಹಿಂಸೆನ ತಪ್ಪಿಸೋಕೆ.
ಹೌದು, ಕೇಳಿದ್ದೇನೆ.
ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ನ ಬರೀ ಪಾಲಿಟಿಕ್ಸ್ ಆಗಿ ನೋಡದೆ ಅದು ಅಹಿಂಸೆಯ ಒಂದು ಬೇಸಿಕ್ ಅಪ್ಲಿಕೇಶನ್ ಅಂತ ತಿಳಿಯೋದು. ಯಾಕಂದ್ರೆ ಪರಿಸರ ನಾಶ ಅಂದ್ರೆ ಅಸಂಖ್ಯಾತ ಜೀವಿಗಳ ನಾಶ ಅಲ್ವಾ?
ಹೌದು ಹೌದು.
ನಮ್ಮ ಕನ್ಸಂಪ್ಷನ್ ಕಡಿಮೆ ಮಾಡೋದು, ರಿಯೂಸ್ ಮಾಡೋದು, ಎಥಿಕಲ್ ಆಗಿ ಪ್ರೊಡ್ಯೂಸ್ ಮಾಡಿರೋ ವಸ್ತುಗಳನ್ನು ಹುಡುಕೋದು, ಇದೆಲ್ಲ ಆ ಜಾಗರೂಕತೆಯ ಭಾಗ.
ಅಂದ್ರೆ ಗೋಲ್ ನಾಳೆನೇ ಪರ್ಫೆಕ್ಟ್ ಆಗೋದಲ್ಲ, ಬದಲಿಗೆ ನಿನ್ನೆಗಿಂತ ಇವತ್ತು ಸ್ವಲ್ಪ ಹೆಚ್ಚು ಕಾನ್ಷಿಯಸ್ ಆಗಿರೋದು, ಸ್ವಲ್ಪ ಹೆಚ್ಚು ಅವೇರ್ ಆಗಿರೋದು.
ಹೌದು, ಮತ್ತು ಈ ಜರ್ನಿಲಿ ನಮ್ಮ ಬಗ್ಗೆ, ಬೇರೆಯವ್ರ ಬಗ್ಗೆ ಕರುಣೆ ಇಟ್ಕೊಳ್ಳೋದು ತುಂಬಾ ಮುಖ್ಯ. ನಾವೆಲ್ಲ ಈ ಕಾಂಪ್ಲೆಕ್ಸ್ ವರ್ಲ್ಡಲ್ಲಿ ದಾರಿ ಹುಡುಕೋಕೆ ಪ್ರಯತ್ನ ಮಾಡ್ತಿದ್ದೀವಿ.
ಹ್ಮ್
ಸಣ್ಣ ಸಣ್ಣ ಬದಲಾವಣೆಗಳು, ಉದ್ದೇಶಪೂರ್ವಕ ಆಯ್ಕೆಗಳು, ನಮ್ಮ ಮನಸ್ಸಿನ ಭಾವನೆಗಳನ್ನು ಗಮನಿಸೋದು, ಇದೆಲ್ಲ ಕೌಂಟ್ ಆಗತ್ತೆ. ಪರ್ಫೆಕ್ಷನ್ ದೂರ ಇರ್ಬೋದು, ಆದರೆ ಪ್ರಯಾಣ ಇಲ್ಲೇ, ಈಗ ನಮ್ಮ ಪ್ರಜ್ಞಾಪೂರ್ವಕತೆಯಿಂದ ಶುರುವಾಗುತ್ತೆ.
ಹಾಗಾದ್ರೆ ಇದೆಲ್ಲದರ ಒಟ್ಟು ಸಾರಾಂಶ ಏನು? ಅಹಿಂಸೆ ಬರೀ ರೂಲ್ಸ್ ಲಿಸ್ಟ್ ಅಲ್ಲ.
ಖಂಡಿತ ಅಲ್ಲ.
ಇದೊಂದು ಆಳವಾದ, ಸಮಗ್ರವಾದ ನೈತಿಕ ಮತ್ತು ಆಧ್ಯಾತ್ಮಿಕ ಚೌಕಟ್ಟು. ಇದು ನಾವು ಹೇಗೆ ಯೋಚಿಸ್ತೀವಿ ವಿಚಾರ, ಹೇಗೆ ಮಾತಾಡ್ತೀವಿ ವಚನ, ಹೇಗೆ ನಡ್ಕತೀವಿ ಕರ್ಮ, ಈ ಮೂರರಲ್ಲೂ ಎಲ್ಲ ಜೀವಿಗಳ ಬಗ್ಗೆ ಶುದ್ಧತೆ, ಕರುಣೆ, ಹಾನಿ ಮಾಡಬಾರ್ದು ಅನ್ನೋ ಇಚ್ಛೆ ಇರಬೇಕು ಅಂತ ಹೇಳುತ್ತೆ.
ಹ್ಮ್
ಜೈನ ಧರ್ಮದ ಫೇಮಸ್ ಸಿಂಬಲ್ ಇದೆಯಲ್ಲ, ಎತ್ತಿದ ಹಸ್ತ, ಅಂಗೈಲಿ ಚಕ್ರ, ಮಧ್ಯದಲ್ಲಿ ಅಹಿಂಸಾ ಅಂತ ಬರ್ದಿರೋದು.
ಹೌದು.
ಹಾ, ಆ ಹಸ್ತ ನಮ್ಗೆ ನಿಲ್ಲಿಸಿ ಅಂತ ಹೇಳ್ತಿದೆ ಅನ್ಸುತ್ತೆ. ಹಿಂಸೆಯ ಚಕ್ರವನ್ನ ನಿಲ್ಲಿಸಿ. ನಾವಿವತ್ತು ಮಾತಾಡಿದ ಹಾಗೆ ಆ ಚಕ್ರ ನಮ್ಮ ಮನಸ್ಸಲ್ಲೇ ಶುರುವಾಗೋದು.
ನಿಜ.
ಹಾಗಾಗಿ ಈ ವಾರ ಕೇಳುಗರಿಗೆ ಒಂದು ಸಿಂಪಲ್ ರಿಕ್ವೆಸ್ಟ್: ನಿಮ್ಮ ಇಡೀ ಲೈಫನ್ನ ತಕ್ಷಣ ಚೇಂಜ್ ಮಾಡೋಕ್ ಹೋಗ್ಬೇಡಿ, ಆದ್ರೆ ಕೇವಲ ಗಮನಿಸೋಕೆ ಶುರು ಮಾಡಿ.
ಹೌದು, ಗಮನಿಸಿ. ಆನ್ಲೈನಲ್ಲಿ ಏನೋ ಪೋಸ್ಟ್ ಮಾಡೋ ಮುಂಚೆ ಮನಸ್ಸಲ್ಲಿರೋ ಕೋಪದ ಕಿಡಿನ ಗಮನಿಸಿ.
ಹ್ಮ್
ಅಂಗಡಿಲೇನೋ ತಗೊಳ್ಳೋ ಮುಂಚೆ ಅದರ ಮೂಲದ ಬಗ್ಗೆ ಒಂದು ಕ್ಷಣ ಯೋಚಿಸಿ.
ಗಮನಿಸಿ.
ಸರಿ.
ಕೆಲಸದಲ್ಲಿ ಒಂದು ನಿರ್ಧಾರ ತಗೊಳ್ಳುವಾಗ ಅದರ ಹಿಂದಿನ ನಿಮ್ಮ ನಿಜವಾದ ಉದ್ದೇಶನ ಗಮನಿಸಿ. ಈ ಗಮನಿಸುವಿಕೆ ಇದೆಯಲ್ಲ, ಅದೇ ಅರಿವಿನ ಮೊದಲ ಹೆಜ್ಜೆ.
ಹೌದು, ಅದೇ ಅಹಿಂಸೆಯ ದಾರಿಯ ಆರಂಭ. ಈ ಆಳವಾದ ಚರ್ಚೆಯಲ್ಲಿ ನಮ್ಮ ಜೊತೆ ಇದ್ದಿದ್ದಕ್ಕೆ ತುಂಬಾ ಧನ್ಯವಾದಗಳು.
ನನಗೂ ಸಂತೋಷ ಆಯಿತು. ಕೊನೆಯದಾಗಿ ಕೇಳುಗರು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಬಿಟ್ಟು ಹೋಗ್ತೀನಿ.
ಓ, ಖಂಡಿತ.
ಚಿಕ್ಕ ದೊಡ್ಡ ಆಯ್ಕೆಗಳ ಲಾಂಗ್ ಟರ್ಮ್ ಇಫೆಕ್ಟ್ ಬಗ್ಗೆ, ಅದು ಬೇರೆ ಜೀವಿಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ನಾವು ಗಮನನೇ ಹರಿಸದೇ ಇರೋದು. ಇದೊಂಥರ ಅವಜ್ಞೆಯ ಹಿಂಸೆ ಇರ್ಬೋದಾ?
ಹ್ಮ್.
ಅವಜ್ಞೆಯ ಹಿಂಸೆ. ಈ ಜಾಗರೂಕತೆಯ ಕೊರತೆ ಅಹಿಂಸೆಯ ಮೂಲ ತತ್ವಕ್ಕೆ ಹೇಗೆ ವಿರುದ್ಧವಾಗಿದೆ, ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ನೋಡಿ.